ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, welcome to Yuvaraitha Anekal. ಸ್ನೇಹಿತರೆ, ಇಲ್ಲೊಂದು ತಮಿಳ್ನಾಡಿಗೆ ಒಂದು ಸಂತೆಗೆ ಬಂದಿದ್ವಿ, ಕುಂದಾರ್ ಕುಂದಾರ್ಪಲ್ಲಿ ಅಂತ ಒಂದು ಸಂತೆಗೆ. ಆ ಸಂತೆನಲ್ಲಿ ಈಗ ವಿಡಿಯೋ ಎಲ್ಲ ಕಂಪ್ಲೀಟ್ ಆಯಿತು, ವಿಡಿಯೋಗಳೆಲ್ಲ ತಗೊಂಡ್ವಿ. ನಾಟಿ ಹಸುಗಳದ್ದು ಮತ್ತು ಕೋಳಿಗಳದ್ದು ಮತ್ತು ಸೀಮೆ ಹಸುಗಳೆಲ್ಲ ವಿಡಿಯೋ ತಗೊಂಡ್ವಿ. ಈಗ ಇಲ್ಲೊಂದು ಹೋಟ್ಲ ಹೋಟ್ಲ್ ಹತ್ರ ಬಂದಿದ್ದೀವಿ ಸ್ನೇಹಿತರೆ. ಈ ಹೋಟ್ಲು ವಿಶೇಷತೆ ಏನಂತಂದರೆ, ಇಲ್ಲೇ ಮಟನ್ ಇದೆ, ಇಲ್ಲೇ ಇಲ್ಲೇ ಮಟನ್ ಸಿಗುತ್ತೆ, ಕುರಿ ಮಟನ್ನು. ಕುರಿ ಕಟ್ ಮಾಡಿ ಇಲ್ಲೇ ಇಲ್ಲೇ ಅವರೇ ಕಟ್ ಮಾಡಿ ಮಾಡಿ ಕೊಡ್ತಾರೆ ನಮಗೆ. ಒಂದು ಒಂದು ಕಿಲೋಗೆ ಮಾಡಿ ಮತ್ತು ಮಟನ್ನು ಪ್ಲಸ್ ಮಾಡಿಕೊಡೋದಕ್ಕೆ ಚಾರ್ಜು ಎಲ್ಲ ಸೇರಿ ಒಂಬೈನೂರು ರೂಪಾಯಿ ಇದು ಮಾಡ್ತಾಯಿದ್ದಾರೆ. ಬನ್ನಿ, ಅಂದರೆ ತಮಿಳ್ ಮಾತಾಡ್ತಾರೆ ಅವರು, ಪಕ್ಕ ತಮಿಳು ಅವರು, ನನಗೂ ತಮಿಳು ಬರೋದಿಲ್ಲ. ದಯವಿಟ್ಟು ಅವ್ರನ್ನ ಕ್ಷಮಿಸ್ಬಿಡಿ, ಮಾತಾಡ್ಸೋದಕ್ಕಾಗೋದಿಲ್ಲ. ತೋರಿಸ್ತೀನಿ ಯಾವ ಥರ ಅಂತ ನಾನೇ ತೋರಿಸ್ಬಿಟ್ಟು ನಿಮಗೆ ತಿಳಿಸೋಂಥ ಪ್ರಯತ್ನ ಮಾಡ್ತೀನಿ ನೋಡಿ ಸ್ನೇಹಿತರೆ. ನೋಡಿ, ತಗೊಂಡು ಅರ್ಧ ಕೆ ಜಿ ಇರ್ಬೋದು, ಒಂದು ಕೆ ಜಿ ಇರ್ಬೋದು, ತಗೊಂಡು ಮಾಡಿಸ್ಬಿಟ್ಟು ನಾವೇನು ಊಟ ಏನಾದರೂ ಊಟ ಆದರೆ ಮಾಡಿಬಿಟ್ಟು ಮಾಡ್ಬೋದು. ನೋಡ್ಬೋದು, ಎಲ್ಲ ನಮ್ಮ ಹಳ್ಳಿಗಳಿಂದ ಬಂದಿರಕ್ಕಂಥ ರೈತರು ಮತ್ತು ಮಧ್ಯವರ್ತಿಗಳು ಎಲ್ಲರೂ ತುಂಬ ರುಚಿಯಾಗಿ ಮಾಡಿಕೊಡ್ತಾರೆ ಊಟ ಅಂತ ಹೇಳ್ತಾ ಇದ್ದಾರೆ. ರುಚಿಯಾಗಿ ಊಟ ಮಾಡಿಕೊಡೋದ್ರಿಂದ ತುಂಬ ರಶ್ ಆದರೂ ಇರುತ್ತೆ. ನೋಡು ಕೊಡ್ತಾರೆ ನೋಡಿ, ಇಲ್ಲಿ ನೋಡ್ಬೋದು. ಇಲ್ಲಿ ಅವರು ಮಾಡಿ ಇಲ್ಲಿ ನಮಗೆ ಒಂದು ಪ್ಲೇಟ್ಗೆ ಪ್ಲೇಟ್ ಲೆಕ್ಕದಲ್ಲಿ ಬೇಕಾದ್ರೂ ಕೊಡ್ತಾರೆ, ಪ್ಲೇಟ್ ಲೆಕ್ಕ ಲೆಕ್ಕದಲ್ಲಿ ಬೇಕಾದ್ರೂ ಕೊಡ್ತಾರೆ. ಮತ್ತು ನಮಗೆ ಮಾಡಿಸ್ ಮಾಡಿಸ್ಬೇಕಾದ್ರೆ ತಗೋಬೋದು. ನೋಡಿ ಸ್ನೇಹಿತರೆ, ಇಲ್ಲೇ ತಗೊಂಡು ಊಟ ಮಾಡಿದ್ರೆ, ಅವರೇ ಮಾಡಿರ್ತಕ್ಕಂಥದ್ದು, ತಯಾರು ಮಾಡಿರೋಂಥದ್ದು, ಇಲ್ಲೇ ತಗೊಂಡು ಊಟ ಮಾಡಿದ್ರೆ ನೂರ ಇಪ್ಪತ್ತು ರೂಪಾಯಿ ಹೇಳ್ತಾ ಇದ್ದಾರೆ. ಒಂದು ಮುದ್ದೆ ಕೊಡ್ತಾರೆ ಮತ್ತು ಮಟನ್ ಕೊಡ್ತಾರೆ. ನೀವು ನೋಡ್ಬೋದು ನೋಡಿ, ರೈತರು ತುಂಬ ರೈತರು ಮತ್ತು ತಗೊಳಕ್ಕೆ ಬಂದಿರೋರು, ಮಧ್ಯವರ್ತಿಗಳು ಎಲ್ಲರೂ ಕೂಡ ತಗೊಂಡು ಊಟ ಮಾಡ್ತಾಯಿದ್ದಾರೆ. ನೋಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ತುಂಬ ತುಂಬ ಟೇಸ್ಟಿಯಾಗಿ ಮಾಡಿಕೊಡ್ತಾರಂತೆ. ನೋಡಿ, ಇಲ್ಲಿ ತಯಾರು ಮಾಡೋಂಥ ಜಾಗ ಇದು, ನೀವು ನೋಡ್ಬೋದು. ನೋಡಿ, ಮುದ್ದೆ ಆದರೆ ಮಾಡ್ತಾಯಿದ್ದಾರೆ, ಬಿಸಿ ಬಿಸಿ ಫ್ರೆಶ್ಶಾಗಿ ಬಿಸಿ ಬಿಸಿ ಅದು ನೀಟಾಗಿ ಕಟ್ ಮಾಡಿ. ಮತ್ತು ಇವ್ರಿಗೆ ಗಿರಾಕಿ ಯಾರು ಬರ್ತಾರೆ ಕಸ್ಟಮರ್ಸ್ ಹೋಟ್ಲಿಗೆ, ಅವ್ರಿಗೆ ಎಷ್ಟು ಕೆ ಜಿ ಬೇಕೋ ಕಟ್ ಮಾಡಿ. ಆಮೇಲೆ ನೋಡಿ, ನೀವು ನೋಡ್ಬೋದು ಅಲ್ಲಿ ಸೌದೆಗಳಿದ್ದಾವೆ ಎಲ್ಲ. ಸೌದೆನಲ್ಲಿ ಇನ್ನೊಂದು ವಿಶೇಷ ಏನಂತಂದರೆ, ಸೌದೆ ಒಲೆನಲ್ಲಿ ಮಾಡೋದು. ಈ ಈ ಸೌದೆ ಒಲೆನಲ್ಲಿ ಮಾಡೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೋಡ್ಬೋದು, ಸುಮಾರು ಒಂದು ದಿನ ಸಂತೆಗೆ ಒಂದು ಎರಡರಿಂದ ಮೂರು ಕುರಿ, ಮೂರು ಕ ಮೂರು ಮೂರು ಕುರಿ ನಾಲ್ಕು ಕುರಿ ಆದರೂ ವ್ಯಾಪಾರ ಆದರೂ ಮಾಡ್ತಾರಂತೆ. ನೋಡ್ಬೋದು ನಿಮಗೆ. ನೋಡಿ, ಸೌದೆ ಒಲೆಯಲ್ಲಿ ತುಂಬ ರುಚಿ ಇರುತ್ತೆ. ಏನೇ ಮಾಡ್ಬೋದು ಸೌದೆ ಒಲೆಯಲ್ಲಿ ಮಾಡಿದ್ರೆ ತುಂಬ ಹೆಲ್ತ್ಗೂ ಒಳ್ಳೆಯದು. ನೋಡ್ಬೋದು,
ಇದೇ ಒಂದು ಕಾಲದ ಸುದ್ದಿನೇಗಿರಿಯಾ?
ಪ್ರಿಪೇರ್ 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 ಮಾಡ್ತಾಯಿದ್ದಾರೆ. ನೀವು ನೋಡ್ಬೋದು, ಪ್ರಿಪೇರ್ ಆಗಿದೆ ನೋಡಿ, ನೀವು ನೋಡ್ಬೋದು ಅಲ್ಲಿ.
ನೋಡಿ ಅಲ್ಲಿ ಅದು ರೆಡಿ ಮಾಡಿದ್ದಾರೆ. ಮತ್ತು ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಕೂಡ ರೆಡಿ ಆಗ್ತಾ ಇದೆ. ನೀವು ಈ ಕಡೆ ಏನಾದರೂ ಚೆನ್ನೈ ಚೆನ್ನೈಗೆ ಹೋಗೋ ರೋಡ್ ಕೂಡ ಇಲ್ಲಿ ಪಕ್ಕದಲ್ಲಿ ಹೈವೇ ಇದೆ. ನೀವು ಶುಕ್ರವಾರ ಏನಾದರೂ ಈ ಕಡೆ ಬಂದರೆ ಏನಾದರೂ ಕೆಲಸದ ಮೇಲೆ ನೀವು ದಯವಿಟ್ಟು ಈ ರುಚಿನ ಸವಿಬೋದು. ನೋಡ್ಬೋದು ಸ್ನೇಹಿತರೆ, ನೋಡಿ ತುಂಬ ಘಮ ಘಮ ಅಂತ ವಾಸನೆ ಬೇರೆ ಬರ್ತಾ ಇದೆ, ತುಂಬ ಚೆನ್ನಾಗಿದೆ. ನೀವು ಒಂದ್ಸಲ ಯಾವಾಗಲಾದರೂ ಹಸು ತಗೊಳಕ್ಕೆ ಬ ಬಂದಿಲ್ಲ ಅಂದರೂ ಕೂಡ ಈ ಹಳ್ಳಿ ಸೊಗಡು ರುಚಿನ ಸವಿಬೇಕಂದ್ರೆ ಬಂದು ವಿಸಿಟ್ ಕೊಟ್ಟು ನೋಡಿ. ಇಲ್ಲಿ ಖಾಲಿ ಇದೆ, ಅಲ್ಲಿ ತಗೊಂಡೋಗಿದ್ರೆ ಅಲ್ಲಿ ನೋಡಿ ರೈಸು ಮಾಡಿದ್ದಾರೆ. ರೈಸ್ ಮಾಡಿಬಿಟ್ಟು ಆ ಕಡೆ ಒಂದು ತಪ್ಪಲೆಗೆ ಹಾಕ್ಕೊತ ಇದ್ದಾರೆ. ಹಾಗೆ ಕೂಡ ಬ್ಲೆಡ್ಡು ಏನು ಕುರಿದು ಮತ್ತು ಮೇಕೆದು ಬ್ಲೆಡ್ ಇರುತ್ತೆ, ಆ ಬ್ಲೆಡ್ನ ಸಾಂಬಾರು ಮಾಡ್ತಾರೆ ಮತ್ತು ಫ್ರೈ ಮಾಡ್ತಾರೆ. ನೋಡಿ ಆ ಫ್ರೈ ಕೂಡ ತಗೋಬೋದು ನೀವು. ಒಂದೊಂದಕ್ಕೆ ಒಂದೊಂದು ಒಂಥರ ಒಂದೊಂದು ಥರ ರೇಟ್ ಇರುತ್ತೆ, ನೋಡ್ಬೋದು. ಇದು ಅಂಥ ಹೈಫೈ ಹೋಟ್ಲೇನಲ್ಲ, ಇದು ಹಳ್ಳಿ ಪಕ್ಕ ಹಳ್ಳಿ ಸೊಗಡು. ಏನು ನಮ್ಮ ತಮಿಳ್ನಾಡು ನಮ್ಮ ಕರ್ನಾಟಕದಿಂದ ಒಂದು ಅರವತ್ತೈದು ಕಿಲೋಮೀಟ್ರ್ ಆಗುತ್ತೆ ಜಾಗ ಇದು ಅಂತ ಅಂತ ಜಾಗ ಇದು. ಈಗ ಹೋಟ್ಲುಗಳಲ್ಲಿ ಸಿಟಿಗಳಲ್ಲಿ ಹೋಟ್ಲಲ್ಲಿ ಹೋದರೆ ಒಂದು ಪ್ಲೇಟೇ ನಾನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ, ಮಿನಿಮಮ್ ಇನ್ನೂರೈವತ್ತು ರೂಪಾಯಿ ಮೇಲೇ ಮಾರ್ತಾರೆ ಒಂದು ಪ್ಲೇಟು ಮಟನ್ಗೆ. ಮತ್ತು ಮಸಾಲೆ ಪುಡಿ ನೋಡಿ, ಮಸಾಲೆ ಪುಡಿ ಮತ್ತು ಟೊಮೊಟೊ ನೋಡಿ, ಇಲ್ಲಿ ಕಾರ್ನ್ಫ್ಲವರ್ ಏನೋ ಇದೆ. ಮತ್ತು ನೀವು ನೋಡ್ಬೋದು ಇದು ಪುದೀನ ಇದೆ. ಮತ್ತು ಉಪ್ಪು ನೋಡಿ, ಉಪ್ಪು ನೋಡಿ ನೋಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಪ್ರಿಪೇರ್ ಮಾಡ್ಕೊಂಡು ಬಂದಿದ್ದಾರೆ. ಮಟನ್ ಮಸಾಲ ಇದೆ. ಎಲ್ಲರೂ ಬರೋರಾಗಿದ್ದರೆ ಬ ಏನಾದ್ರು ಬಂದರೆ ದಯವಿಟ್ಟು ಒಂದ್ಸಲ ಈ ಹೋಟ್ಲಿಗೆ ವಿಸಿಟ್ ಮಾಡಿ. ನೀವು ಕೋಳಿಗಳು ದೇವಸ್ಥಾನ ಬಲಭಾಗದಲ್ಲಿ ಅಲ್ಲಿ ನೋಡ್ಬೋದು, ಒಂದು ದೇವಸ್ಥಾನ ತೋರಿಸ್ತೀನಿ ನೋಡಿ. ನೋಡಿ ಅಲ್ಲೊಂದು ದೇವಸ್ಥಾನ ತೋರಿಸ್ತೀನಿ. ಆ ದೇವಸ್ಥಾನ ಬಲಭಾಗದಲ್ಲಿ ಕೋಳಿಗಳು ಕೋಳಿಗಳು ಮಾರಾಟ ಮಾಡ್ತಾರೆ. ಮತ್ತು ಎಡಭಾಗದಲ್ಲಿ ಹಸುಗಳ ಸಂತೆ ಇದೆ ನೋಡಿ ಸ್ನೇಹಿತರೆ, ಈ ಹಸುಗಳ ಸಂತೆ. ಇಲ್ಲಿ ಎಡಭಾಗದಲ್ಲಿ ಹಸುಗಳ ಸಂತೆ ಆದಮೇಲೆ ಇಲ್ಲಿ ಕೊನೆಯಲ್ಲಿ ಈ ಕೊನೆ ಭಾಗದಲ್ಲಿ ಈ ಕಡೆ ಈ ಹೋಟ್ಲ್ ಅನ್ನೋದಿದೆ. ಪಕ್ಕದಲ್ಲಿ ಇನ್ನೂ ಒಂದು ಹೋಟ್ಲ್ ಇದೆ, ಇದೇ ಥರ ಇನ್ನೊಂದು ಹೋಟ್ಲ್ ಇದೆ. ಅದು ಅಲ್ಲೂ ಕೂಡ ಕೆ ಜಿ ಒಂಬೈನೂರು ರೂಪಾಯಿ ಮಾಡಿಕೊಡೋದಕ್ಕೆ ಒಂದು ರೈಸ್ ಆದರೂ ತಗೋಬೋದು ನೀವು, ಇಲ್ಲ ಅಂತಂದರೆ ಇದು ರೈಸ್ ತಗೋಬೋದು, ಇಲ್ಲ ಮುದ್ದೆ ತಗೋಬೋದು. ಒಂದು ಕೆ ಜಿಗೆ ಒಂದು ಪ್ಲೇಟ್ಗೆ ಸಾರಿ ಒಂದು ಪ್ಲೇಟ್ಗೆ ನೂರ ಇಪ್ಪತ್ತು ರೂಪಾಯಿ ಚಾರ್ಜ್ ಆದರೆ ಮಾಡ್ತಾರೆ. ನೀವು ಒಂದು ಒಂದು ಕಿಲೋ ತಗೊಂಡ್ರೆ ನೋಡಿ, ಒಂದು ಕಿಲೋ ತಗೊಂಡ್ರೆ ತಗೊಂಡು ಮಾಡಿಸಿದ್ರೆ ಒಂಬೈನೂರು ರೂಪಾಯಿ ಆದರೆ ಚಾರ್ಜ್ ಆದರೂ ಮಾಡ್ತಾರೆ. ನೋಡಿರಿ ಪಾಪ ಎಲ್ಲ ವಯಸ್ಸಾಗಿರೋರು ತುಂಬ ರುಚಿಯಾಗಿ ಅಡುಗೆ ಮಾಡ್ತಾರೆ. ಇನ್ನೊಂದು ವಿಶೇಷ ಏನಂದರೆ ಇದು ಸೌದೆ ಒಲೆ, ದೊಡ್ಡ ದೊಡ್ಡ ಹೋಟ್ಲಲ್ಲಿ ಕೆಮಿಕಲ್ ಆದರೆ ಟೇಸ್ಟಿಂಗ್ ಪೌಡ್ರ್ ಎಲ್ಲ ಬ- ಬಳಸ್ತಾರೆ ಸ್ನೇಹಿತರೆ. ಇಲ್ಲಿ ಯಾವುದು ಟೇಸ್ಟಿಂಗ್ ಪೌಡ್ರ್ ಇಲ್ಲ, ಯಾವುದೂ ಇಲ್ಲ. ನ್ಯಾಚುರಲಾಗಿ ನ್ಯಾಚುರಲ್ ಮಾ ಮಾಡೋಂಥ ಒಂದು ಅಡುಗೆ ಇದು. ಸ್ವಲ್ಪ ಹೊಗೆ ಇದೆ, ಕ್ಷಮಿಸ್ಬೇಕು. ಹೊಗೆನಲ್ಲಿ ಮಾತಾಡೋಕ್ಕಾಗ್ತಾ ಇಲ್ಲ, ದಯವಿಟ್ಟು ಕ್ಷಮಿಸಿ. ಆದರೂ ಕೂಡ ವಿಡಿಯೋ ಎಲ್ಲ ಕವರ್ ಮಾಡೋಣ. ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ.
ಆಯ್ತು
ನೋಡಿ, ಇನ್ನೊಂದು ಸಲ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಎಲ್ಲ ಹಸುಗಳು ಮತ್ತು ನಾಟಿ ಹಸು, ಸೀಮೆ ಹಸುಗಳು ಮತ್ತು ಕೋಳಿಗಳು ಎಲ್ಲ ತಗೊಂಡು ಮಾರಿ ಮತ್ತು ಮಾರದೇ ಇರೋರು ಕೂಡ ಎಲ್ಲರೂ ಕೂಡ ಒಂದು ಈ ರುಚಿ ರುಚಿಯಾದ ಊಟನ ಸವಿತಾರೆ. ನೀವು ಒಂದ್ಸಲ ಏನಾದರೂ ಈ ಕಡೆ ಬಂದರೆ ವೀಕ್ಷಕರು ದಯವಿಟ್ಟು ಊಟನ ಸವಿಬೇಕು. ನಾನು ಮಾತಾಡಿಸ್ತಾ ಇದ್ದೆ, ಬಟ್ ಅವ್ರು ಜಾಸ್ತಿ ಎಲ್ಲ ತಮಿಳು ತಮಿಳು ಅಂತ ಹೇಳ್ತಾ ಇದ್ದಾರೆ. ಆಲ್ಮೋಸ್ಟ್ ಎಲ್ಲ ತಮಿಳು ಮಾತಾಡೋದು. ನನಗೆ ತಮಿಳು ಬರೋದ್ರಿಂದ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಆಗುತ್ತೆ. ಅದರಿಂದ ಎಕ್ಸ್ಪ್ಲೈನ್ ಮಾಡುವಂಥ ಪ್ರಯತ್ನ ಮಾಡ್ತೀನಿ. ಅವ್ರು ಮಾತಾಡ್ಸೋಕ್ಕಾಗಲ್ಲ, ದಯವಿಟ್ಟು ಕ್ಷಮಿಸಬೇಕು,
வந்துட்டேன், நான் வரேன், ஒரே நிமிஷம் வந்துட்டேன். நான் உனக்கு தான் வரேன். யார் முன்னே வைக்க சொன்ன சாப்பாடு
ದಯವಿಟ್ಟು ಕ್ಷಮಿಸಿ. ಈ ಹೋಟೆಲ್ಗೆ ಬಂದು ರುಚಿ ರುಚಿಯಾದ ಊಟನ,
கறி ஐட்டா போட்டி ஐட்டா சாமி. ரைட்டு, என்ன ஆயிட்டு வந்த?
ಈ ಹೋಟ್ಲಿಗೆ ಬಂದು ರುಚಿ ರುಚಿ ರುಚಿಯಾದ ಊಟನ ಸವಿರಿ. ಸಂತೆಗೆ ಬಂದರು ದಯವಿಟ್ಟು ಒಂದು ಒಂದ್ಸಲ ಈ ಹೋಟ್ಲಿಗೆ ವಿಸಿಟ್ ಕೊಡಬೇಕಾಗಿ ನಿಮ್ಮಲ್ಲಿ ಕೇಳ್ತೀನಿ. ನಮಸ್ಕಾರ ಸ್ನೇಹಿತರೆ.